ಹೇಳಿ ನಾನು ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮತ್ತು ಈಗ ಹಾಲಿ ಬೆಳೆಗಾರ ಸಂಘದ ಉಪಾಧ್ಯಕ್ಷ ಆಗಿ ನಾನು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈಗಾಗಲೇ ಈ ಹಿಂದೆನೂ ಸಹ ನಾನು ನಮ್ಮ ಎಸ್ ಸಿ ಎಸ್ ಟಿ ಸಭೆಯಲ್ಲಿ, ಎಸ್ ಸಿ ಎಸ್ ಟಿ ಹಿತರಕ್ಷಣಾ ಸಭೆಯಲ್ಲಿ ಸಹ ನಾನು ಡಿ ಎಸ್ ಪಿಗೆ ಮಾತಾಡಿದ್ದೆ. ಈ ಭಾಗದಲ್ಲಿ ಪ್ರವಾಸಿಗರು ತುಂಬ ಹಾವಳಿ ಇದೆ. ಆ ರಾತ್ರಿ ಅಂದರೆ ಹಗಲು ಅಂದರೆ ಎಲ್ಲಿ ಬೇಕೋ ಅಲ್ಲಲ್ಲೇ ಬಾಟ್ಲಿ ಎಸಿತಾರೆ, ಮತ್ತು ಪಾನಮತ್ತರಾಗಿ ರೈತರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಒಂಟಿ ಮಹಿಳೆ ಸಿಕ್ಕಿದ್ರೆ ಅವರನ್ನು ಒಂದು ರೀತಿ ಏನು ಚುಡಾಯಿಸೋಂಥ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿ ಈ ಭಾಗದಲ್ಲಿ ಪ್ರಧಾ ಏನು ಪ್ರವಾಸಿಗರಿದ್ದಾರೆ ಇವರೆಲ್ಲರೂ ಸಹ ನಮ್ಮ ಈ ಹಳ್ಳಿನ ಒಂದು ನಿಶಬ್ದತೆ ಏನಿದೆ ಅದನ್ನು ಕುಲ್ಗೆಡ್ಸೋದಕ್ಕೆ ಅಲ್ಲಿಂದ ಇಲ್ಲಿ ಬರ್ತಾರೆ. ಹಾಗಾಗಿ ನಾವು ಈ ಡಿ ಎಸ್ ಪಿ ಹತ್ರ ಮಾತಾಡಿದ ಸಂದರ್ಭದಲ್ಲಿ ಬೆಂಗಳೂರಿನವ್ರು ಬಂದು ಇಲ್ಲಿ ಲ್ಯಾಂಡ್ ತಗೊಂಡು ತಗೋಬೇಡಿ ಅಂತ ನಾವೇ ಹೇಳೋಕ್ಕಾಗಲ್ಲ, ಆದರೆ ಇಂಥ ಘಟನೆಗಳು ನಡೀದಿಲ್ದಂಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಡಿ ಎಸ್ ಪಿ ಹೇಳಿದರು. ಹಾಗಾಗಿ ನಾವು ಇವತ್ತಿನ ಒಂದು ಸಮಸ್ಯೆಗಳಿಗೆ ಅನುಗುಣವಾಗಿ ನಾವು ಮಾತಾಡೋದಾದರೆ ನೋಡಿ, ಹಿಂದೆ ರೈತರು ಆ ತೋಟದಲ್ಲಿ ಕೆಲಸ ಮಾಡ್ಕೊ ಬರ್ಬೇಕಾದ್ರೆ ಒಬ್ಬರು ಮಹಿಳೆ ಸಿಕ್ಕಿದ್ದಾರೆ ಮರ್ಜಳ್ಳಿ ಅಂತೇಳಿ ಆ ಗ್ರಾಮದಲ್ಲಿ. ಅವ್ರ ಮೇಲೆ ಅಸ್ಸಾಂ ಹುಡುಗರು ದೌರ್ಜನ್ಯ ಮಾಡಿದ್ದಾರೆ, ಗಲಾಟೆ ಮಾಡಿದ್ದಾರೆ ಮರ್ಕಳ್ಳಿನಲ್ಲಿ. ಅದೇ ರೀತಿ ನೋಡಿ, ನಿನ್ನೆ ನಿನ್ನೆ ಚಿನ್ನಹಳ್ಳಿನಲ್ಲಿ ಆ ಅಬ್ಬಿ ಫಾಲ್ಸ್ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮ ಈ ಕುಗ್ರಾಮ ಇರೋದ್ರಿಂದ ರಸ್ತೆಗಳೆಲ್ಲ ತುಂಬ ಚಿಕ್ಕವು. ಈ ರಸ್ತೆಗಳಲ್ಲಿ ಅವರು ಪಾನಮತ್ತರಾಗಿ ಬೇರೆ ಬೆಂಗಳೂರಿಂದ ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು ಎಲ್ಲರೂ ಗಾಂಜಾ ಹೊಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಮತ್ತು ಎಣ್ಣೆ ಹಾಕ್ಕೊಂಡು ಬಂದು ಮಧ್ಯ ರೋಡಿಗೆ ನಿಲ್ಲಿಸ್ಕೊಂಡ್ರೆ ಈ ದಿನನಿತ್ಯ ನಮ್ಮ ರೈತರು ಚಟುವಟಿಕೆಗಳನ್ನ ಮಾಡೋಂಥ ಸಂದರ್ಭದಲ್ಲಿ ಇವತ್ತಿನ ದಿನದಲ್ಲಿ ಆನೆಗಳು ಬೇರೆ ಹಾವಳಿ, ಕಾಡು ಪ್ರಾಣಿಗಳಿಂದ ಹಾವಳಿ, ಈ ಸರಿಯಾದ ಟೈಮಿಗೆ ಹೋಗಿ ಅವ್ರ ತೋಟಗಳಲ್ಲಿ ಗದ್ದೆಗಳಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗಿದೆ. ಯಾಕೆ ಅಂತಂದರೆ ಇವ್ರು ಬೇರೆ ಈ ರೀತಿ ದಿನನಿತ್ಯ ರೈತರ ಮೇಲೆ ದೌರ್ಜನ್ಯಗಳನ್ನ ಮಾಡೋದು, ಕೇಳಿದರೆ ನೀವು ಇಲ್ಲಿ ಗಾಡಿ ನಿಲ್ಲಿಸಬೇಡಿ ಅಂತ ಹೇಳಿದರೆ ನಿಮ್ಮ ಅಪ್ಪಂದ ರೋಡು ಅಂತ ಹೇಳೋದು, ಈ ಥರದ ಅವಾಚ್ಯ ಶಬ್ದಗಳನ್ನು ಮಾತಾಡ್ತಿರೋದ್ರಿಂದ ಇಂಥ ವ್ಯವಸ್ಥೆಗೆ ಕಡಿವಾಣ ಹಾಕಬೇಕು. ಈ ಭಾಗದಲ್ಲಿ ಸರಿಯಾದ ರೀತಿಯಲ್ಲಿ ಈ ತಾಲೂಕಿನ ಅಧಿಕಾರಿಗಳು ಗಮನವಹಿಸಿ ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಬೆಳೆಗಾರರ ಸಂಘದ ವತಿಯಿಂದ ಉಗ್ರವಾದ ಹೋರಾಟವನ್ನು ನಮ್ಮ ತಾಲೂಕು ಮಟ್ಟದಲ್ಲಿ ಎ ಸಿ ಕಚೇರಿ ಮುಂದೆ ಇರ್ಬೋದು, ಡಿ ಎಸ್ ಪಿ ಕಚೇರಿಯಿಂದ ಮುಂದೆ ಇರ್ಬೋದು, ನಾವು ಹೋರಾಟ ಮಾಡಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.